ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಗ್ರಾಮೀಣ ಭಾಗದ ಕಲಾವಿದರಿಗೆ ಸುಮಾರು ವರ್ಷಗಳಿಂದ ವಂಚನೆ ಮಾಡುತ್ತಿದ್ದು, ಇಲಾಖೆಯಿಂದ ಬರುವಂಥ ಅನೇಕ ಯೋಜನೆ ಕಾರ್ಯಕ್ರಮಗಳು ಹಾಗೂ ದಾರ್ಶನಿಕರ ಜಯಂತಿ ಉತ್ಸವ ಇನ್ನಿತರ ಕಾರ್ಯಕ್ರಮಗಳನ್ನು ಹೊರ ಜಿಲ್ಲೆಯವರಿಗೆ ಕೊಡುತ್ತಿದ್ದು, ಗ್ರಾಮೀಣ ಭಾಗದ ಕಲಾವಿದರಿಗೆ ಇದರಿಂದ ತುಂಬ ಅನ್ಯಾಯವಾಗುತ್ತಿದೆ. ಹಾಗೂ ಇಲಾಖೆ ನಿರ್ದೇಶಕರಿಗೆ ಕಾರ್ಯಕ್ರಮ ಕೇಳಿದರೆ ಜಾತಿವಾರು ಕಾರ್ಯಕ್ರಮ ಕೊಡ್ತೀವಿ ಎಂದು ಹೇಳುವುದು ಕಲೆಗೆ ಮಾಡುವ ಒಂದು ಜಾತೀಯತೆ. ನೀವು ಯಾವ ಜಾತಿಯವರು, ನೀವೇನು ಸಂಗೀತ ಮಾಡಿದ್ರಾ ಅಂತ ಕೇಳಿ ಕಾರ್ಯಕ್ರಮ ಕೊಡುತ್ತಿರುವುದು ಖಂಡನೀಯ. ಕಲೆಗೆ ಯಾವುದೇ ಜಾತಿ ಇಲ್ಲ, ಒಂದು ಶಾಸ್ತ್ರೀಯ ಕಲ್ತಿರ್ಬೇಕಂತೇನಿಲ್ಲ. ಗ್ರಾಮೀಣ ಭಾಗದ ಕಲಾವಿದರು ಸಾಕಷ್ಟು ಜಾನಪದ, ಕೋಲಾಟ, ಭಜನೆ, ಯಕ್ಷಗಾನ, ಹಲವಾರು ರೀತಿಯ ಗ್ರಾಮೀಣ ಭಾಗದ ಕಲೆಗಳು ಈ ಒಂದು ಇಲಾಖೆಯೇ ಕಾರಣ ನಶಿಸಿ ಹೋಗೋದಕ್ಕೆ. ದಯಮಾಡಿ ಮುಂದಿನ ದಿನಗಳಲ್ಲಿ ಇಲಾಖೆ ನಿರ್ದೇಶಕರು ಗ್ರಾಮೀಣ ಭಾಗದ ಕಲಾವಿದರನ್ನು ಗುರುತಿಸಿ ಕಾರ್ಯಕ್ರಮಗಳನ್ನು ನೀಡಬೇಕೆಂದಲ್ಲಿ ತಮ್ಮಲ್ಲಿ ವಿನಂತಿ.
ಎಲ್ಲ ಕಗ್ಗತ್ತಲಲ್ಲಿ ಇವತ್ತು ಕ ಇದು ಕಲೆ, ಸಾಹಿತ್ಯ, ಸಂಗೀತ ಇವತ್ತು ಮಣ್ಣು ಪಾಲಾಗ್ತಾಯಿದೆ. ಈ ಯಾರು ಇದನ್ನು ಗಮನಿಸಿ ಪ್ರೋತ್ಸಾಹ ಕೊಟ್ಟು ಮುಂದಕ್ಕೆ ತರಬೇಕೋ ಅವರೇನೆ ಎಲ್ಲ ಕಣ್ಮುಚ್ಕೊಂಡು ಕೂತಿದ್ದಾರೆ. ಇತ್ತ ಕಡೆ ಸರ್ಕಾರ, ಸಮಾಜ, ಎಲ್ಲ ವಿದ್ವಾಂಸರು, ಕಲಾವಿದರು ಇದಕ್ಕೆ ಪ್ರೋತ್ಸಾಹ ಕೊಟ್ಟು ಈ ಕಗ್ಗತ್ತಲಿರ್ತಕ್ಕಂಥ ಬೆಳಕಿಗೆ ತರಬೇಕು. ಈ ಸಾಹಿತ್ಯ, ಸಂಗೀತ, ಕಲೆ, ಸಂಸ್ಕೃತಿ ಉಳಿಬೇಕು, ಈ ನಾಡಿಗೆ ಬೆಳಕಾಗಬೇಕು. ಅದಕ್ಕಾಗಿ ಈ ನನ್ನ ಕೋರಿಕೆಯನ್ನು ನಿಮ್ಮ ಮುಂದೆ ಸರಳವಾಗಿ ಇಟ್ಟಿರುತ್ತೇನೆ.
Gvtv, ಇದು ನಿಮ್ಮ ಧ್ವನಿ.